ನಾನು ಇದು ನುಗ್ಗಿ ಹಚ್ಬೇಕಂದ್ರೆ ಹೆಂಗೆ ತಲೆಯಾಗ ಬಂತಂದ್ರೆ, ಒಂದು ಕಾರ್ಯಕ್ರಮ ದೇವಿ ಹೊಸೂರು ಫಾರ್ಮಿಗೆ ಹೋಗಿದ್ರಿ. ಅಲ್ಲೇ ಒಂದು ರೈತರ ಸಭೆ ಕರೆದಿದ್ರು, ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲೇ ಸಾಲಿಗೆ ನುಗ್ಗಿ ಗಿಡ ಇದ್ವು. ಆ ನುಗ್ಗಿ ನೋಡಿ ಭಾರಿ ಖುಷಿ ಆಯ್ತು. ಒಂದು ನಾಲ್ಕು ಕಾಯಿ ಬಿದ್ದಿದ್ವು ರೀ ಅಲ್ಲಿ. ಆ ಕಾಯಿ ತೊಗೊಂಡ್ ಬಂದು ಬೀಜ ತೆಗೆದು ಇಲ್ಲಿ ನನ್ನ ಮ್ಯಾರಿಗೆ ಹಾಕಿದ್ದೆ. ಆ ಮ್ಯಾರ್ಯಾಗ ಅವು ಸುಮಾರು ಒಂದು ಇಪ್ಪತ್ತು ಗುಣಿ ಮಾಡಿ ಹಾಕಿದ್ರಿ. ಇಪ್ಪತ್ತಕ್ಕೆ ಇಪ್ಪತ್ತು ಹುಟ್ಟಿದ್ವು. ಇಪ್ಪತ್ತಕ್ಕೆ ಇಪ್ಪತ್ತನು ಸಾಕಷ್ಟು ಫಲ ಕೊಡಕ್ಕೆ ಹತ್ತಿವು ಅವು. ಅದು ನೋಡಿ ವಿಚಾರ ಮಾಡಿದೆ, ಇದು ಇಪ್ಪತ್ತು ಗಿಡನ ಇಷ್ಟು ಫಲ ಕೊಡ್ತೈತಂದ್ರ ಇಡೀ ಹೊಲನ ಯಾಕೆ ಹಚ್ಚಬಾರ್ದು? ಸ್ವಲ್ಪ ನಮ್ಮ ಮನ್ಯಾಗ ಹಿರಿಯರಿಗೂ ಕೇಳಿದೆ, ಏ ನುಗ್ಗಿ ಹಚ್ಚಬಾರ್ದು ನುಗ್ಗಿ ಹಚ್ಚಬಾರ್ದು ಅಂತ ಹೇಳಿದ್ರು ಅವ್ರು. ನುಗ್ಗಿ ಹಚ್ಚಬಾರ್ದು, ನುಗ್ಗಿ ತಿನ್ನಾಕ ಭಾರಿ ರುಚಿ ಬರ್ತೈತಿ, ಬೆಳೆಯಾಕ ಯಾಕೆ ರುಚಿ ಬರಂಗಿಲ್ಲ? ನಾವು ಹೊಲದಾಗ ಬೆಳಿಬೇಕಲ್ಲ ಅದು. ಇಲ್ಲ ಹಿರಿಯರು ಹೇಳ್ತಿದ್ರು ಹೇಳ್ತಿದ್ರು ಅದು ಹೋತು, ಆ ಬೀಜನೂ ಹೋತು, ಹಿರಿಯರು ಹೋದ್ರು. ಈಗ ಹಚ್ಚದ್ರಾಗ ಲಾಭ ಐತಿ, ಲಾಭ ಇದ್ರೆ ನಾವು ಬೇಕಾದ ಕೃಷಿ ಇದ್ರಾಗ ಮಾಡ್ಬೋದಲ್ಲ. ಅದಕ್ಕೆ ಆ ವಿಚಾರ ತಗೊಂಡು ನಾಲ್ಕು ಎಕರೆ ನುಗ್ಗಿ ಹಚ್ಚೇನ್ರಿ. ಸುಮಾರು ಒಂದು ಮೂರು ಸಾವಿರ ಗಿಡ ಕುಂತಾವು. ಅದ್ರಾಗ ಎರಡು ಎರಡು ನೂರು ಗಿಡ ಲಾಸ್ ಆಗ್ಯಾವು. ಇದಕ್ಕೆ ನಾನು ಇನ್ವೆಸ್ಟ್ಮೆಂಟ್ ಎರಡು ನೂರು ಎರಡು ಎರಡು ಲಕ್ಷ ರೂಪಾಯಿ ಮಾಡೀನಿ. ಅದ್ರಾಗ ಮಿಶ್ರಿತ ಬೆಳೆ ಅಲಸಂದಿ ಹಾಕಿದ್ದೆ, ಒಂದು ಎಪ್ಪತ್ತು ಸಾವಿರ ರೂಪಾಯಿ ಅಲಸಂದಿ ತಕ್ಕಂದನಿ. ಈಗ ಸಣ್ಣಾಗಿ ಮುಳುಗಾಯಿ ಐತಿ, ಮುಳುಗಾಯಿ ಚಾಲು ಐತಿ. ಇನ್ನು ಮುಂದೆ ಈಗ ಫಲ ಚಾಲು ಆಗ್ಯಾವ್ರಿ. ಈಗ ಒಂದೇ ಸರ್ತೆ ಎಂಬತ್ತು ಕೆ ಜಿ ಮಾಲ್ ಕೊಟ್ಟನ್ರಿ, ಎರಡು ಸಾವಿರದ ಏಳ್ನೂರು ರೂಪಾಯಿ ಕ್ವಿಂಟಲ್ದಂಗೆ ಕೊಟ್ಟನ್ರಿ. ಈಗ ಬರ್ತಾ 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 ಮಾಲ್ ಹೆಚ್ಚಿಗೆ ಆಕ್ಯಂತ ಹೋಗತ್ರಿ. ಈಗ ನಮಗೆ ಗೊಂಜಾಳ ಹತ್ತಿಕ್ಕಿಂತನೂ ಇದು ಭಾರಿ ಬೆಟರ್ ರೀ. ಯಾಕಂದ್ರೆ ಎರಡ ಆಳು ಮೇಂಟೈನ್ ಮಾಡ್ತಾವು, ಕಸ ತೆಗೆಯೋದು ಹಗರ್ರಿ. ಯಾಕಂದ್ರೆ ಪವರ್ ಟಿಲ್ಲರ್ ಇರ್ತಾವು, ರೋಟೋವೇಟರ್ ಇರ್ತಾವ, ಅದ್ರಲ್ಲಿ ನಾವು ಹೊಲ ಹೊಡ್ಕೊಂಡ್ ಬಿಡ್ತಾವ್ರಿ, ಸ್ವಚ್ಛ ಆಗಿಬಿಡ್ತೈತಿ. ಸಾಲ್ನ್ಯಾಗ ಏನ್ ಇರ್ತೈತಿ ಅದಕ್ಕೆ ಆಳ್ ಹಚ್ಕೊಂಡು ಕಸ ತಕ್ಕಂತೇವಿ. ನೀರ್ ಬಿಡಕ್ಕೂ ಹಗರು, ಅಡ್ಡಾಡಕ್ಕೂ ಹಗರು, ಹರಿಯಾಕು ಹಗರು, ಪ್ರತಿ ಇದ್ರಲಿಂದನೂ ಭಾಳ ಹಗರು ಮತ್ತು ಈಜಿ ಕೆಲಸ. ಒಯ್ಯಾಕು ಹಗರ್ರಿ ಇದು. ಇನ್ನು ಇತರೆ ತರಕಾರಿಕ್ಕಿಂತನೂ ಒಯ್ಯಾಕು ಹಗರ್ರಿ ಇದು. ಚೀಲದಾಗ ಹಾಕ್ಯಂದು ಮೋಟರ್ ಸೈಕಲ್ ಮ್ಯಾಗ ಇಟ್ಕೊಂಡು ಹೋಗ್ಬಿಟ್ರೆ ಎರಡು ಕ್ವಿಂಟಲ್ ಮಾಲ್ ಹೋಗ್ಬಿಡ್ತದೆ.
ನಾನು ನಾಲ್ಕು ಎಕರೆ ನುಗ್ಗಿ ಮಾಡೇನಿ ರೀ. ಇದು ಸಾಲಿನ ಸಾಲಿಗೆ ಹತ್ತು ಫೂಟ್ ಐತ್ರಿ, ಗಿಡದಿಂದ ಗಿಡಕ್ಕೆ ಆರು ಫೂಟ್ ಐತ್ರಿ. ಇದು ಆ ಏಳು ತಿಂಗಳ ನಂತರ ಬೆಳೆ ಸ್ಟಾರ್ಟ್ ಆಗತ್ತೆ ರೀ. ಬೀಜ ಹಚ್ಚಿದ ಮೇಲೆ ಏಳು ತಿಂಗಳ ನಂತರ ಮುಂದೆ ಮೂರರಿಂದ ನಾಲ್ಕು ತಿಂಗಳ ಕಂಟಿನ್ಯೂ ಹಂಗೆ ಹೂವು ಕಾಯಿ ಚಾಲೂನೇ ಇರ್ತೈತೆ ರೀ. ಅವಾಗ ಇಳುವರಿ ಚಲೋ ಕೊಡ್ತೈತೆ ರೀ. ಇದು ಒಂದನೇ ವರ್ಷಕ್ಕಿಂತ ಎರಡನೇ ವರ್ಷದಿಂದ ಬೆಳೆ ಚಲೋ, ಇಳುವರಿ ಚಲೋ ಕೊಡ್ತೈತೆ ಅಂತ ಹೇಳ್ತಾರೆ ರೀ. ನೋಡ್ಬೇಕು ಏನಾಗುತ್ತೆ. ರೇಟ್ ಹೆಂಗೈತಿ? ರೇಟ್ ಈಗ ಸದ್ಯ ಇಪ್ಪತ್ತು ಇಪ್ಪತ್ತೆರಡು ರೂಪಾಯಿ ಐತ್ರಿ, ಭಾಳ ಡೌನ್ ಐತಿ. ಮಳೆಗಾಲದಾಗ ಮತ್ತೆ ಚಳಿಗಾಲದಾಗ ರೇಟ್ ಚಲೋ ಇರ್ತೈತೆ ರೀ. ಅವಾಗ ಎಪ್ಪತ್ತು ಎಂಬತ್ತು ರೂಪಾಯಿ ನೂರು ತನ ನೂರು ರೂಪಾಯಿ ತನಕನೂ ಹೋಗತ್ರಿ ಅವಾಗ.